ಸಮಾರಂಭ ಆಗ್ ಆಗಬೇಕು ಅಂತಕ್ಕಂಥ ಕನಸು ಎಂ ರಾಜ್ಯದೊಳಗಿರ್ತಕ್ಕಂಥ ಎಂಬತ್ತೈದು ಲಕ್ಷಕ್ಕಿಂತ ಗಾಣಿಗರ ಕನಸು ಆಗಿತ್ತದು. ಆದರೆ ಇವತ್ತು ಅದು ಆಗಲಿಲ್ಲ ಅಂತಕ್ಕಂಥದ್ದು. ಯಾಕಪ್ಪ ಅಂತಂದರೆ ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಬೊಮ್ಮಾಯಿಯವರ ನೇತೃತ್ವದ ಕಾಂಗ್ ಬಿ ಜೆ ಪಿ ಸರ್ಕಾರ ಅಭಿವೃದ್ಧಿ ನಿಗಮ ಗಾಣಿಗ ಸಮಾಜಕ್ಕೆ ಸುಮಾರು ಐವತ್ತು ವರ್ಷಗಳ ಹಿಂದೆಯೇ ಇದು ಶೋಷಣೆಗೊಳಗಾಗಿರ್ತಕ್ಕಂಥ ಸಮಾಜ ಮತ್ತು ದುರ್ಬಲವಾಗಿರ್ತಕ್ಕಂಥ ಸಮಾಜ, ಕಟ್ಟ ಕಡೆಯ ಗಾಣಿಗರು ಕೂಡ ಸುಧಾರಿಸಬೇಕು ಅಂತೇಳಿ ದೃಷ್ಟಿಯನ್ನಿಟ್ಟುಕೊಂಡು ಹಿಂದಿನ ಸರ್ಕಾರಗಳು ಟು ಎ ಮೀಸಲಾತಿಯನ್ನು ಗಾಣಿಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತು ಆ ಟು ಎ ಮೀಸಲಾತಿ ಜೊತೆಗೆ ಇನ್ನೂ ಕೂಡ ಈ ಸಮಾಜ ಹಿಂದಿದೆ ಅಂತಕ್ಕಂಥದ್ದು ಮನಗಂಡು ಬೊಮ್ಮಾಯಿ ಅವರು ಅಭಿವೃದ್ಧಿ ನಿಗಮವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಇಪ್ಪತ್ತ್ಮೂರರ ಚುನಾವಣೆ ಒಳಗೆ ಅವರು ಸೋಲ್ಬೇಕಾಯ್ತು. ಸೋತ ತಕ್ಷಣ ಬಂದಿರತಕ್ಕಂಥ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತಿಗೂ ಕೂಡ ಹತ್ತು ರೂಪಾಯಿ ಅನುದಾನವನ್ನು ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಇಟ್ಟಿಲ್ಲ ಅಂತಕ್ಕಂಥ ನೋವು ನಮ್ಮಲ್ಲಿ ಇದೆ ಅಂತಕ್ಕಂಥದ್ದು. ಅದಕ್ಕೆ ಅದನ್ನು ಖಂಡಿಸಿ ನಾವು ದಿನಾಂಕ ಹನ್ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಾಕಿ ಅಲ್ಲಿ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಕೂಡ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಂದರೆ ಇವತ್ತು ಇವತ್ತು ಎಣ್ಣೆಯನ್ನು ತೆಗೆದು ಜಗತ್ತಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಗಾಣಿಗರು ಇವತ್ತಿಗೂ ತಮ್ಮ ಬಡತನ ರೇಖೆಗಿಂತ ಕೆಳವರ್ಗದೊಳಗೆ ಕೂಲಿ ಕಾರ್ಮಿಕರಾಗಿ ಮತ್ತು ಉದ್ಯೋಗ ಇರಲಾರ್ದ ಜೀವನವನ್ನು ಸಾಗಿಸ್ತಕ್ಕಂಥ ಕಾಲದೊಳಗೆ ಇವತ್ತು ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಅಂತೇಳಿ ಪದೇ ಪದೇ ಮೇಜ್ ಕುಟ್ಟಿ ಭಾಷಣ ಮಾಡ್ತಿರ್ತಾರೆ. ಆದರೆ ಇದೇ ಹಿಂದುಳಿದ ವರ್ಗದ ಟು ಎ ಒಳಗೆ ಹುಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ವಿನಂತಿ ಏನಪ್ಪಾ ಅಂತಂದ್ರೆ, ನೀವು ಗಾಣಿಗ ಸಮಾಜಕ್ಕೆ ಸುಮಾರು ಒಂದು ಐದುನೂರು ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟು ಈ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕಿಟ್ಟು ಗಾಣಿಗ ಸಮಾಜವನ್ನು ಮೇಲೆತ್ತಲಿಕ್ಕೆ ನಿಮ್ಮ ಕೊಡುಗೆ ಕೊಡ್ರಿ ಅಂತಕ್ಕಂಥದ್ದು. ಮತ್ತು ನೀವೇನಾದರೂ ಎರಡು ಮೂರು ದಿನದೊಳಗೆ ಕೊಡ್ಲಿಲ್ಲ ಅಂದ್ರೆ ಸುಮಾರು ರಾಜ್ಯದೊಳಗೆ ಇರ್ತಕ್ಕಂಥ ಎಂಬತ್ತೈದು ಲಕ್ಷಕ್ಕಿಂತ ಹೆಚ್ಚು ಗಾಣಿಗರು ನಾವು ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಾಕಿ ನಿಮಗೆ ಯಾವುದೇ ಕಾರ್ಯಕಲಾಪಗಳಾಗ್ಲಾರ್ದಂಗ ನಾವು ತಡೆ ಹಿಡಿಬೇಕಾಗ್ತೈತಿ. ಅದಕ್ಕೆ ನೀವು ಏನಾದರೂ ಆ ಅನಾಹುತಗಳು ಬೆಳಗಾವಿ ಒಳಗೆ ಹದಿನೆಂಟನೇ ತಾರೀಕು ಆದವು ಅಂದ್ರೆ ಅದಕ್ಕೆ ಕಾರಣರು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಮತ್ತು ಬೆಳಗಾವಿ ಚಲೋ ಗಾಣಿಗರ ನಡೆ ಸುವರ್ಣದ ಕೈ ಕಡೆ ಅಂತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮವನ್ನ ಅವತ್ತು ನಾವು ದೊಡ್ಡ ಪ್ರತಿಭಟನೆಯನ್ನ, ದೊಡ್ಡ ಪ್ರಮಾಣದ ಸುವರ್ಣಸೌಧ ಮುತ್ತಿಗೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ತಾ ಇನ್ನೂ ಹೆಚ್ಚಿನ ಸಂಖ್ಯೆ ಪ್ರತಿ ಜಿಲ್ಲೆ, ರಾಜ್ಯದ ಪ್ರತಿ ಮೂಲೆಗಳಿಂದಲೂ ಗಾಣಿಗ ಸಮಾಜದವರು ಎಲ್ಲರೂ ಕೂಡ ಅವತ್ತು ಆಗಮಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಎಚ್ ಆರ್ ಉಟ್ಗಿಯವರು ಕೂಡ ಒಂದೆರಡು ಮಾತುಗಳನ್ನ ಆಡ್ತಾರೆ.
ಹಿಂದಿನ ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜ ಅರಸು ಅವರ ಮಂತ್ರಿಮಂಡಲದಲ್ಲಿದ್ದಂಥ ಎಲ್ ಜಿ ಹಾವನೂರವರು ಮೊಟ್ಟ ಮೊದಲನೇ ಹಿಂದುಳಿದ ಆಯೋಗದ ಅಧ್ಯಕ್ಷರು. ಅವರು ಗಾಣಿಗ ಸಮಾಜವನ್ನು ಹಿಂದುಳಿದ ಸಮಾಜ, ಇದು ಅತ್ಯಂತ ಅತ್ಯಂತ ಹಿಂದುಳಿದ ಸಮಾಜ, ಇದನ್ನು ಟೂ ಎದಲ್ಲಿ ಸೇರಿಸಬೇಕು. ಆಗಿನ ಕಾಲದಲ್ಲಿ ಟೂ ಎ ಅಂತ ಇರಲಿಲ್ಲ, B C M backward community ಅಂತಿತ್ತು. ಬ್ಯಾಕ್ವರ್ಡ್ ಕಮ್ಯುನಿಟಿ ಒಳಗೆ ಅನೇಕ ಜಾತಿಗಳನ್ನು ಸೇರಿಸಿದ್ರು, ಅದರೊಳಗೆ ಗಾಣಿಗ ಸಮಾಜವನ್ನು ಸೇರಿಸಿದ್ರು. ಮೊಟ್ಟಲೆ ಮೊದಲೇ ಸಲುವಾಗಿ ಮೊದಲನೇ ಆಯೋಗದಲ್ಲಿನೇ ಗಾಣಿಗ ಸಮಾಜ ಹಿಂದುಳಿದ ಸಮಾಜ ಅಂತ ಗುರುತಿಸಲಾಗಿದೆ. ತದನಂತರ ಬಂದ ಅನೇಕ ಹಿಂದುಳಿದ ಆಯೋಗಗಳು ಕೂಡ ಗಾಣಿಗ ಸಮಾಜವು ನಿಜವಾಗಲೂ ಹಿಂದುಳಿದ ಆಯೋಗ, ಹಿಂದುಳಿದ ಸಮಾಜ ಅಂತ ತಿಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾವೆ. ಎರಡು ಸಾವಿರ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಬೊಮ್ಮಾಯಿಯವರು ಗಾಣಿಗ ಸಮಾಜವನ್ನು ಗಾಣಿಗ ಸಮಾಜಕ್ಕಾಗಿ, ಗಾಣಿಗ ಸಮಾಜದ ಅಭಿವೃದ್ಧಿಗಾಗಿ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿದರು. ತದನಂತರ ಅವರು ಬಂದಂಥ ಚುನಾವಣೆಯಲ್ಲಿ ಭಾರತೀಯ ಜನ ಜನತಾ ಪಕ್ಷ ಸೋತಾಗ ಸೋತು ಈಗ ಬಂದಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಿಜವಾದ ಹಿಂದುಳಿದ ವರ್ಗದ ಬಗ್ಗೆ ಕಳಕಳಿ ಇದ್ದರೆ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಸುಮಾರು ಐದುನೂರು ಕೋಟಿ ರೂಪಾಯಿಗಳನ್ನು ಕೊಡಬೇಕು. ಯಾಕಂದ್ರೆ ಗಾಣಿಗ ಸಮಾಜ ಈ ರಾಜ್ಯದಲ್ಲಿ ಸುಮಾರು ಎಂಬತ್ತರಿಂದ ಎಂಬತ್ತೈದು ಲಕ್ಷ ಜನ ಇದ್ದಾರೆ. ಅವರಿಗೆ ಅನುಕೂಲ ಆಗಬೇಕು. ಅದರಲ್ಲಿ ಸಾಕಷ್ಟು ಜನ ಕಡು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಗಾಣ ಹೊಡೆದು ಎಣ್ಣೆ ತೆಗೆಯುವವರಿದ್ದಾರೆ. ಅದಕ್ಕೆ ಅದರ ಸಲುವಾಗಿ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಸಮಾಜದ ಅನೇಕ ಜನರು ಹದಿನೆಂಟನೇ ತಾರೀಕಿನಂದು ಬೆಳಗಾವಿ ವಿಧಾನಸೌಧದಲ್ಲಿ ಸುವರ್ಣಸೌಧಕ್ಕೆ ಹೋಗಿ ಬೇಡಿಕೆಯನ್ನು ಮಂಡಿಸಲಿದ್ದಾರೆ. ಅದಕ್ಕೆ ಗಾಣಿಗ ಸಮಾಜದ ಎಲ್ಲ ಜನ, ಎಲ್ಲ ಗುರು ಹಿರಿಯರು ಎಲ್ಲರೂ ಬೆಂಬಲಿಸಿ ಅವತ್ತಿನ ದಿವಸ ಬೆಳಗಾವಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಸಿದ್ದರಾಮಯ್ಯರವರ ಮುಖಾಂತರ ನಮ್ಗೆ ಈಗ ಕೊಡಬೇಕಾದ ಎಲ್ಲ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಳ್ಳುವ ಸಲುವಾಗಿ ನಾವೆಲ್ಲರೂ ಪ್ರಯತ್ನಿಸಬೇಕಂತ ಹೇಳಿ ಎಲ್ಲ ಸಮಾಜ ಬಾಂಧವರನ್ನ ಕೇಳ್ಕೊತಾ ಇದ್ದೀನಿ. ಈ ಮಾಧ್ಯಮಗಳ ಮುಖಾಂತರ ನಾನು ಹೇಳುವುದೇನೆಂದರೆ, ಗಾಣಿಗ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಸಮಾಜ.
ಎಲ್ಲೋ ಒಬ್ಬಿಬ್ಬರು ಸಮಾಜದವ್ರು ಎಲ್ಲೋ M L A M P ಇದ್ದರೂ ಸಹಿತ ಬರಳ ಎಣಿಕೆಯಷ್ಟು ಅದಾರ. ಆ ಬರಳ ಎಣಿಕೆಯಷ್ಟು ಸಮ ಇದ್ದ ಇದ್ದಂಥ ಜನರಿಂದ ಕೂಡ ನಮಗೆ ಸಾಕಷ್ಟು ಸಹಕಾರ ಸಿಗಬೇಕು. ಅವರು ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ನಮಗೆ ಸಹಕಾರ ಮಾಡ್ಬೇಕಂತ ಕೇಳಿಕೊಂಡು ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ
ಹಾಗಾಗಿ ನಮ್ಮ ಸಮಾಜದ ಜಗದ್ಗುರುಗಳಾದ ಕಲ್ಲಿನಾಥರ ಪಾದಕ್ಕೆ ನಮಸ್ಕರಿಸುತ್ತಾ, ಆಗ ನಮ್ಮ ಹಿರಿಯರಾದಂತಹ ಹಿರಿಯ ಮುತ್ತೇಜಿ ಇವರಿಗೂ ಪಾದಕ್ಕೂ ನಮಸ್ಕರಿಸುತ್ತಾ, ಆಗ ನಂದುಗಡ್ಗಿ ಅವ್ರಿಗೂ ನಮಸ್ಕರಿಸುತ್ತಾ, ಬಸವರಾಜ್ ಮಡ್ಡಿಯವ್ರಿಗೂ ನಮಸ್ಕರಿಸುತ್ತಾ, ಹಾಗೂ ಸುದ್ದಿಯನ್ನು ಅದ್ಭುತವಾಗಿ ಪ್ರಸಾರ ಮಾಡುವಂತಹ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತಿದ್ದೇನೆ. ಕರ್ನಾಟಕದಲ್ಲಿರುವ ಗಾಣಿಗ ಬಂಧುಗಳೇ, ವಿಜಯಪುರ ಜಿಲ್ಲೆಯಿಂದ ಮಾಧ್ಯಮ ಪ್ರಕಟಣೆಯನ್ನು ವಿಜಯಪುರ ಜಿಲ್ಲೆಯ ಗಾಣಿಗ ಸಮಾಜಕ್ಕೂ ಹಾಗೂ ಕರ್ನಾಟಕದಲ್ಲಿರುವ ಗಾಣಿಗ ಸಮಾಜಕ್ಕೂ ಒಂದು ಸಂದೇಶವನ್ನು ಕೊಡ್ತಿದ್ದೇವೆ. ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬುವ ಹೋರಾಟವನ್ನು ನಾವೆಲ್ಲರೂ ಮಾಡೋಣ. ಬಂಧುಗಳೇ, ದಯಮಾಡಿ ಕೈ ಮುಗಿದುಕೊಂಡು ಕೇಳ್ಕೊಳ್ತಿದ್ದೇವೆ, ಅವರಿವರ ಮಾತಿಗೆ ಕಿವಿ ಕೊಡದೆ ಬಡತನದಲ್ಲಿರುವ ಗಾಣಿಗರು ಅಭಿವೃದ್ಧಿ ಹೊಂದಬೇಕಾದರೆ ಕಟ್ಟೆ ಕಡೆಗೆ ಗಾಣಿಗನು ಹೋರಾಟಕ್ಕೆ ಭಾಗಿಯಾಗಬೇಕು. ಆಗ ಮಾತ್ರ ನಮ್ಮಕ್ಕನ್ನು ನಮಗೆ ಕೊಡುತ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಣ್ಣರವರು. ಹಾಗೂ ಮಾಧ್ಯಮದ ಮುಖಾಂತರ ಹಿಂದುಳಿದ ವರ್ಗದ ಗಾಣಿಗ ಸಮಾಜದ ನಾಯಕರಿಗೂ ಕೇಳ್ಕೊಳ್ತಿದ್ದೇವೆ, ದಯಮಾಡು ಆ ಹೋರಾಟಕ್ಕೆ ನೀವು ಭಾಗಿಯಾಗಬೇಕು. ಹಾಗೂ ಹಿಂದುಳಿದ ವರ್ಗದ ಧೀಮಂತ ನಾಯಕ ಅಂತ ಹೇಳುತ್ತಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಣ್ಣರವರೇ, ನೀವು ಹಿಂದುಳಿದ ವರ್ಗದ ನಾಯಕರಂತಿದ್ದೀರಿ. ವಿಜಯಪುರ ಜಿಲ್ಲೆಯಲ್ಲಿ ಮಾಧ್ಯಮದ ಮುಂದೆ ನಾವು ಹೇಳ್ತಿದ್ದೇವೆ, ನೀವು ನಿಜವಾಗಲೂ ಹಿಂದುಳಿದ ವರ್ಗದ ನಾಯಕರಾಗಿದ್ದರೆ ಅತಿ ಕಷ್ಟಪಡುತ್ತಿರುವ ಗಾಣಿಗ ಸಮುದಾಯಕ್ಕೆ, ಹಿಂದುಳಿದ ವರ್ಗದ ಗಾಣಿಗ ಸಮುದಾಯಕ್ಕೆ ಯಾಕೆ ನೀವು ಅಭಿವೃದ್ಧಿ ನಿಗಮವನ್ನು ಅನುದಾನ ಕೊಡ್ತಿರ್ಲಿಲ್ಲ? ನಿಮ್ಮ ಕೊಡುಗೆ ಏನು? ಎರಡ್ ಸಾವಿರದ ಹದಿನೈದರಲ್ಲಿ ನೀವು ಮುಖ್ಯಮಂತ್ರಿ ಆದಾಗ ಗಾಣಿಗ ಸಮಾಜಕ್ಕೆ ನಿಮ್ಮ ಕೊಡುಗೆ ಶೂನ್ಯ. ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೀವು ಇಪ್ಪತ್ತ್ ಮೂರಲ್ಲಿ ನೀವು ಮುಖ್ಯಮಂತ್ರಿ ಆದ್ರಿ, ಈಗಲೂ ಗಾಣಿಗ ಸಮಾಜಕ್ಕೆ ಶೂನ್ಯ. ಯಾಕೆ ಸ್ವಾಮಿ ನಿಮ್ಮ ಪಕ್ಷವನ್ನು ನಾವು ಬೆಂಬಲಿಸಬೇಕು? ಯಾಕೆ ಸ್ವಾಮಿ ನಿಮ್ಮನ್ನು ಹಿಂದುಳಿದ ವರ್ಗ ನಾಯಕ ಅಂತ ನಮ್ಮ ಗಾಣಿಗ ಸಮಾಜ ಒಪ್ಕೋಬೇಕು? ಬೇರೆ ಸಮಾಜಗಳು ಹಿಂದುಳಿದ ವರ್ಗದ ನಾಯಕರಂತ ನಿಮ್ಮ ಒಪ್ಕೋಬಹುದು, ಆದ್ರೆ ಗಾಣಿಗ ಸಮಾಜ ಎಂದಿಗೂ ನಿಮ್ಮನ್ನು ಹಿಂದುಳಿದ ವರ್ಗದ ನಾಯಕರಂತ ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಣ್ಣರವರೇ, ಆ ರೀತಿ ಒಪ್ಪಿಕೊಳ್ಳಬೇಕಾದರೆ ನೀವು ಈ ಕೂಡಲೇ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಟ್ಟು ಗಾಣಿಗ ಸಮಾಜದವರು ನಮ್ಮವರೇ, ಹಿಂದುಳಿದ ಜನಾಂಗದವರೇ ಅಂತ ನೀವು ಸಂದೇಶ ಮೂಡಿಸ್ಬೇಕಲ್ಲ. ಆದ್ದರಿಂದ ಗಾಣಿಗ ಬಂಧುಗಳೇ, ಎದ್ದೇಳಿ, ಹದಿನೆಂಟನೇ ತಾರೀಕು ಗಾಣಿಗರ ನಡೆ ಸುವರ್ಣ ಸೌಧದ ಕಡೆ ಎಂಬ ಹೋರಾಟಕ್ಕೆ ಸಿದ್ಧರಾಗಿ ನೋಡಬಹುದು. ಎಲ್ಲ ಸಮುದಾಯಗಳು ತಮ್ಮ ಹಳಿವಿನ ಹುಳಿವಿನ ಪ್ರಶ್ನೆಗೆ ಅದ್ಭುತವಾಗಿ ಹೋರಾಟಗಳು ಮಾಡುತ್ತಿದ್ದಾವೆ. ಗಾಣಿಗರು ನಾವು ಹೋರಾಟಗಾರರು ಅಂತ ತಿಳಿಸೋಣ ಬನ್ನಿ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ, ಅಭಿವೃದ್ಧಿ ನಿಗಮ ನೀವು ಕೊಡುವ ತನಕ ವಿಜಯಪುರ ಜಿಲ್ಲೆಯಲ್ಲೇ ನಿಮಗೆ ನಾನು ಧಿಕ್ಕಾರವನ್ನು ತಿಳಿಸಲು ಇಷ್ಟಪಡ್ತಿದ್ದೇನೆ. ನಿಮ್ಗೆ ಏನಾರ ಜೈಕಾರ ಬೇಕಂದ್ರೆ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ. ಬಂಧುಗಳೇ, ಆಗ್ಲೇ ನಮ್ಮ ದೊಡ್ಡವರು ಹೇಳಿದ್ರು, ಹಿರಿಯರು ಹೇಳಿದ್ರು, ನಮ್ಮ ಸ್ವಾಮಿಗಳು ಹೇಳಿದ್ರು, ಹೋರಾಟ ಯಾವ ರೀತಿ ಇರಬೇಕೆಂದರೆ ನಮ್ಮ ಹೋರಾಟ ನ್ಯಾಯಬದ್ಧದ ಹೋರಾಟ, ಧರ್ಮದ ಧರ್ಮದ ಬದ್ಧದ ಹೋರಾಟ, ಸತ್ಯದ ಹೋರಾಟ, ಗಾಣಿಗ ಸಮಾಜ ಅಭಿವೃದ್ಧಿ ಹೊಂದುವ ಹೋರಾಟ. ನಮ್ಮ ರಾಜಕಾರಣಿಗಳು ಯಾರಿದ್ದೀರಿ, ದಯಮಾಡಿ ಸದನದಲ್ಲಿ ಧ್ವನಿ ಎತ್ತಿ. ಕಾರ್ಯಕ್ರಮಗಳಲ್ಲಿ ನಾನು ಗಾಣಿಗನೆಂದು ಹೇಳುವುದಷ್ಟಲ್ಲ, ಸದನದಲ್ಲಿ ನಾನು ಗಾಣಿಗ ಮನೆ, ನಾನು ಗಾಣಿಗನೇ, ಗಾಣಿಗ ಸಮಾಜಕ್ಕೆ ಅನ್ಯಾಯವಾಗಿದೆ, ಗಾಣಿಗ ಸಮಾಜಕ್ಕೆ ಅಭಿವೃದ್ಧಿ ನಿಗಮ ಕೊಡಿ, ಅನುದಾನವನ್ನು ಕೊಡಿ ಎಂದು ಟೇಬಲ್ ತೊಟ್ಟು ಮಾತಾಡಬೇಕು. ಯಾರು ಮಾತಾಡ್ತಾ ಇಲ್ಲ. ಅದಕ್ಕಾಗಿ ಕಟ್ಟೆ ಕಡೆಯ ಗಾಣಿಗರೇ, ಶಾಸಕರಿಗೂ ಒಂದು ಮತ, ಮುಖ್ಯಮಂತ್ರಿಗಳಿಗೂ ಒಂದು ಮತ, ಪ್ರಜೆಗಳಿಗೂ ಒಂದು ಮತ. ಅದೇ ರೀತಿ ಪ್ರಜೆಗಳು ಗುಡುಗಿ ನಿಂತರೆ, ಗಾಣಿಗ ಸಮಾಜದ ಹೋರಾಟಗಾರರು ಸಿಡಿದು ನಿಂತರೆ ಸರ್ಕಾರ ಮಂಡಿ ಊರಿ ಕೊಡಲೇಬೇಕು ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ. ಆ ರೀತಿ ಗುಡುಗಬೇಕು, ಗುಡುಗಬೇಕು, ಗಾಣಿಗರ ಹೋರಾಟ ಗುಡುಗಬೇಕು, ನಡುಗಬೇಕು, ನಡುಗಬೇಕು, ಸಿದ್ದರಾಮಯ್ಯರ ಸರ್ಕಾರ ನಡುಗಬೇಕು. ಆ ರೀತಿ ಹೋರಾಟಕ್ಕೆ ಭಾಗಿಯಾಗ್ತೀರಿ ಅಂತ ನಂಬಿ ಇಡೀ ಸಮಸ್ತ ಕರ್ನಾಟಕದ ಗಾಣಿಗರ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ಮತ್ತೆ ಮೇಲ್ತಿದ್ದೇವೆ. ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬ ಸಂದೇಶದಲ್ಲಿ ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು ಹೋರಾಟ ಮಾಡೋಣ ಬುಧವಾರ. ಬನ್ನಿ ಗಾಣಿಗರೇ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಎನ್ನುತ್ತಾ ಮಾಧ್ಯಮದಲ್ಲಿ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ ಈ ಸುದ್ದಿಯನ್ನು ಅದ್ಭುತವಾಗಿ ನೀವು ಪ್ರಚಾರ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತಿದ್ದೇನೆ. ಹೇಳಿ.
ಬಿಜಾಪುರದಿಂದ ನಮ್ಮ ನಂದು ಗಡಿಗೆಯವ್ರು ಹೇಳ್ತಾರೆ.
ಸುಮಾರು ಒಂದು ಎಲ್ಲ ನಮ್ಮ ರಾಜ್ಯದ ತುಂಬ ಜನ ಬರ್ತಾ ಇದ್ದಾರೆ. ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ಕೂಡುವ ಸಂಭವ ಇದೆ.
ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ
ಬೇರೆ ಬೇರೆ ಜಿಲ್ಲೆ, ಎಲ್ಲ ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ, ಬಾಗಲಕೋಟೆಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ, ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ. ಆಮೇಲೆ ಜೇವರ್ಗಿ ತಾಲೂಕಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಎಲ್ಲ ಕಡೆ ಸ್ವಾಮೀಜಿಯವರು ಕರೆ ಕೊಟ್ಟಿದ್ದಾರೆ, ಎಲ್ಲರಿಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಎಲ್ಲರೂ ಬರ್ತೀವಿ ನಾವು, ಅಲ್ಲಿಂದ ಎಷ್ಟು ಜನ ಕರ್ಕೊಂಡ್ಬರ್ತೀವಿ, ಇಷ್ಟು ಜನ ಕರ್ಕೊಂಡ್ಬರ್ತೀವಿ ಅಂತ ಹೇಳಿ ಎಲ್ಲರೂ ಮುಖಂಡರು, ನಮ್ಮ ಸಮಾಜದ ಮುಖಂಡರು ಎಲ್ಲ ಹೇಳ್ತಾ ಇದ್ದಾರೆ ಬರ್ತೀವಿ.
ಸರ್, ಈಗ ಅಧಿವೇಶನದಲ್ಲಿ ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ಥರ ಇರ್ತದೆ?
ಈ ಅಭಿವೃದ್ಧಿ ನಿಗಮ ಈಗೇನು ಗಾಣಿಗ ಸಮಾಜ ಐತಲ್ರಿ, ನಿಗಮಕ್ಕೆ ಅವ್ರ ಫಂಡ್ ಬಿಡುಗಡೆ ಮಾಡಿ ಧ್ವನಿನೇ ಎತ್ತಿಲ್ಲ, ಅವ್ರಿಗೆ ಬೇಡಿಕೆ ಈಡೇರಲಿಲ್ಲ, ಮುಂದಿನ ಹೋರಾಟ ಯಾವ ಥರ ಇರ್ತದೆ?
ಈಗಂತೂ ಹದಿನೆಂಟನೇ ತಾರೀಕು ಒಳಗೆ ನಮ್ದು ಹಂಡ್ರೆಡ್ ಹಂಡ್ರೆಡ್ ಒನ್ ಬೇಡಿಕೆ ಈಡೇರಿಸ್ತಾರಂತಕ್ಕಂಥ ಭರವಸೆ ನಮ್ಮಲ್ಲಿ ಐತಿ. ಯಾಕಂದ್ರೆ ನಿನ್ನೆ ಮುಖ್ಯಮಂತ್ರಿಗಳು ಅಶೋಕ್ ಮನಗೂಳಿ ಅವರ ಸುಪುತ್ರಿಯ ಲಗ್ನಕ್ಕೆ ಬಂದಾಗ ಇಲ್ಲಿ I B ಒಳಗೇನೋ ಒಂದು ಮಾತು ಹೇಳಿ ಹೋಗಿದ್ದಾರಂತೆ. ನಮ್ಮ ಸಮುದಾಯದವರು ಅವ್ರಿಗೆ ಮನವಿ ಕೊಟ್ಟಾಗ ಇಲ್ಲ ಅಭಿವೃದ್ಧಿ ನಿಗಮಕ್ಕೆ ನಾ ದುಡ್ಡು ಇಡ್ತೀನಿ ಅಂತಕ್ಕಂಥ ಮಾತನ್ನು. ಈಗಾದ್ರೂ ನಮ್ದೇನು ಹದಿನೆಂಟನೇ ತಾರೀಕಿಗೆ ನಾವು ಅವರ ಹದಿನೆಂಟನೇ ತಾರೀಕು ಒಳಗೆ ಐವತ್ತು ಕೋಟ್ರೆ, ನೂರು ಕೋಟ್ರೆ, ಎರಡ್ನೂರು ಕೋಟ್ರೆ, ಹತ್ತು ಕೋಟ್ರೆ, ಒಂದು ಕೋಟ್ರೆ, ಹತ್ತು ರೂಪಾಯಿ ಇಡ್ತೀನಿ ಅಂತೇಳಿ ಭರವಸೆ ಕೊಟ್ರೆ ನಾವು ಸಮಾಜದ ಮುಖಂಡರ ಜೊತೆ ಮಾತಾಡಿ ಮುಂದಿನ ನಿರ್ಧಾರ ನಾವು ನಿರ್ಧಾರ ಮಾಡ್ತೀವಿ.
ಹೋರಾಟದಲ್ಲಿ ಎಷ್ಟು ಜನ ಸೇರ್ಬೋದು?
ಸುಮಾರು ಒಂದು ನಲ್ವತ್ತೈವತ್ತು ಸಾವಿರ ಜನ ಕೊಡ್ಬೋದಂತ ನಮ್ದು ಐತಿ, ನಾವು ಅಷ್ಟು ನೋಡ್ಬೋದು ರಾಜ್ಯಾದ್ಯಂತ.
ಬಿಜಾಪುರದಲ್ಲಿ ಎಲ್ಲಿಂದ ನೀವು ಪ್ರಾರಂಭ ಮಾಡ್ತೀರಿ ಹೋರಾಟ?
ಬಿಜಾಪುರಿಂದ ಪ್ರಾರಂಭ ಇಲ್ಲ ಸರ್, ಎಲ್ಲ ಇಡೀ ರಾಜ್ಯ ತುಂಬ ಗಾಡಿ ಮುಖಾಂತರ ಬೆಳಗಾವಿಗೆ ಬರ್ತಾರೆ.
ಬಿಜಾಪುರದಿಂದ ಗಾಡಿ ಮುಖಾಂತರ ಬರ್ತಾರೆ.
ಪಾದಯಾತ್ರೆ ಮುಖಾಂತರ ಹೋಗೋರು ಇಲ್ಲ?
ಇಲ್ಲ ಇಲ್ಲ, ಗಾಡಿ
ಗಾಡಿ.
ಗಾಡಿ ಗಾಡಿಗಳು.
ಗಾಡಿ.